ಆ ಶರೀರ ಇಂದ್ರಿಯಾದಿಗಳು ತಂತ್ರರಹಿತವಾಗಿ ವ್ಯಾಪಕ ರೂಪದಿಂದ ಸ್ಥಿತನಾದ ಭಗವಾನ್ ಶಿವನನ್ನು ರುದ್ರನೆಂದು ಹೇಳಲಾಗಿದೆ. ಜಗತ್ತಿನ ಪಿತಾರೂಪದ ಮೂರ್ತ್ಯಾತ್ಮನು ಎಲ್ಲರ ಪಿತಾರೂಪದಿಂದ ಭಗವಾನ್ ಶಿವನೇ ವಿರಾಜಮಾನನಾಗಿದ್ದಾನೆ. ಆದ್ದರಿಂದ ಅವನು ಪಿತಾಮಹನೆಂದು ಹೇಳಲಾಗಿದೆ. ರೋಗದ ಲಕ್ಷಣವನ್ನು ತಿಳಿದು ವೈದ್ಯರು ಅದಕ್ಕನುಕೂಲವಾದ ಉಪಾಯ ಮತ್ತು ಔಷಧಗಳಿಂದ ರೋಗವನ್ನು ದೂರಗೊಳಿಸುವರು. ಹಾಗೆಯೇ ಈಶ್ವರನು ಲಯ ಯೋಗಾಧಿಕಾರದಿಂದ ಸದಾ ಮೂಲ ಸಹಿತ ಸಂಸಾರ ರೋಗವನ್ನು ನಿವೃತ್ತಿಗೊಳಿಸುವನು. ಆದ್ದರಿಂದ ಸಮಸ್ತ ತತ್ವಗಳ ಜ್ಞಾನಿ ವಿದ್ವಾಂಸರು ಅವನನ್ನು ಸಂಸಾರ ವೈದ್ಯ ಎಂದು ಹೇಳುವರು. 10 ವಿಷಯಗಳ ಜ್ಞಾನಕ್ಕಾಗಿ 10 ಇಂದ್ರಿಯಗಳಿದ್ದರೂ ಜೀವನು 3 ಕಾಲಗಳಲ್ಲಿ ಆಗುವ ಸ್ಥೂಲ ಸೂಕ್ಷ್ಮ ಪದಾರ್ಥಗಳನ್ನು ಪೂರ್ಣ ರೂಪದಿಂದ ತಿಳಿಯಲಾರನು. ಏಕೆಂದರೆ ಮಾಯೆಯು ಅವನನ್ನು ಮಲದಿಂದ ಆವೃತವಾಗಿ ಬಿಟ್ಟಿದೆ. ಆದರೆ ಭಗವಾನ್ ಸದಾಶಿವನು ಸಂಪೂರ್ಣ ವಿಷಯಗಳ ಜ್ಞಾನದ ಸಾಧನಭೂತಿ ಇಂದ್ರಿಯಗಳಿಲ್ಲದಿದ್ದರೂ ಯಾವ ವಸ್ತು ಯಾವ ರೂಪದಲ್ಲಿ ಸ್ಥಿತವಾಗಿದೆಯೋ ಅದನ್ನು ಅದೇ ರೂಪದಲ್ಲಿ ತಿಳಿಯುತ್ತಾನೆ. ಅದಕ್ಕಾಗಿ ಅವನನ್ನು ಸರ್ವಜ್ಞನೆಂದು ಹೇಳುತ್ತಾರೆ. ಇವೆಲ್ಲ ಉತ್ತಮ ಗುಣಗಳಿಂದ ನಿತ್ಯ ಕೂಡಿದ ಕಾರಣ ಎಲ್ಲರ ಆತ್ಮನಾಗಿದ್ದು ತನ್ನಿಂದ ಬೇರೆಯಾದ ಯಾವುದೇ ಆತ್ಮನ ಸತ್ತೆಯು ಇಲ್ಲದಿದ್ದರಿಂದ ಅವನು ಭಗವಾನ್ ಶಿವನು ಸ್ವಯಂ ಪರಮಾತ್ಮನಾಗಿರುವನು. ಆಚಾರ್ಯರ ಕೃಪೆಯಿಂದ ಈ 8 ನಾಮಗಳ ಅರ್ಥ ಸಹಿತ ಉಪದೇಶ ಪಡೆದು ಶಿವನೇ ಆದಿ 5 ನಾಮಗಳಿಂದ ನಿವೃತ್ತಿ ಆದಿ 5 ಕಲೆಗಳ ಗ್ರಂಥಿಯನ್ನು ಕ್ರಮವಾಗಿ ಕಡಿದು ಹಾಕಿ ಗುಣಕ್ಕನುಸಾರ ಶೋಧನ ಮಾಡಿ ಗುಣಿತ, ಉದ್ವಾಕ್ತ ಯುಕ್ತ ಮತ್ತು ಅನಿರುದ್ಧ ಪ್ರಾಣಗಳ ಮೂಲಕ ಹೃದಯ, ಕಂಠ, ತಾಲು, ಭ್ರೂಮಧ್ಯ ಮತ್ತು ಬ್ರಹ್ಮರಂಧ್ರದಿಂದ ಕೂಡಿದ ಪರ್ಯಾಷ್ಟಕವನ್ನು ಭೇದನವನ್ನು ಮಾಡಿ ಸುಷ್ಣಾಮನಾಡಿಯ ಮೂಲಕ ತನ್ನ ಆತ್ಮವನ್ನು ಸಹಸ್ರಾರು ಚಕ್ರದೊಳಗೆ ಕೊಂಡು ಹೋಗಬೇಕು. ಅದರ ವರ್ಣ ಶುಭ್ರವಾಗಿದ್ದ ಅದು ತರುಣ ಸೂರ್ಯನಂತೆ ರಕ್ತ ವರ್ಣ ಕೇಸರದಿಂದ ರಂಜಿತವಾಗಿ ಅಧೋಮುಖವಾಗಿದೆ. ಅದರ 50 ಎಸಳುಗಳಲ್ಲಿ ಆದಿಂದ ಹಿಡಿದು ಕ್ಷಾದವರೆಗೆ ಸಾ ಬಿಂದು ಅಕ್ಷರ ಕರ್ಣಿಕೆಯ ನಡುವೆ ಗುಂಡಾದ ಚಂದ್ರಮಂಡಲವಿದೆ. ಈ ಚಂದ್ರಮಂಡಲವು ಛತ್ರಿಯಾಕಾರದಲ್ಲಿದೆ. ಅದು ಒಂದು ಊರ್ಧ್ವಮುಖ ದ್ವಾದಶ ದಳ ಕಮಲವನ್ನು ಆವೃತ್ತಗೊಳಿಸಿಟ್ಟಿದೆ. ಆ ಕಮಲದ ಕರ್ಣಿಕೆಯಲ್ಲಿ ವಿದ್ಯುತ್ತಿನಂತಹ ಅಕಾತಾದಿ ತ್ರಿಕೋಣ ಯಂತ್ರವಿದೆ. ಆ ಯಂತ್ರದ ಸುತ್ತಲೂ ಸುಧಾ ಸಾಗರ ಇರುವುದರಿಂದ ಅದು ಮಣಿದ್ವೀಪದ ಆಕಾರವಾಯಿತು. ಆ ಮಣಿದ್ವೀಪದ ಮಧ್ಯಭಾಗದಲ್ಲಿ ಮಣಿಪೀಠವಿದೆ. ಅದರ ಮಧ್ಯದಲ್ಲಿ ನಾದ ಬಿಂದುವಿನ ಮೇಲೆ ಹಂಸಪೀಠವಿದೆ. ಅದರ ಮೇಲೆ ಪರಮಶಿವ ವಿರಾಜಮಾನನಾಗಿದ್ದಾನೆ. ಮೇಲೆ ಹೇಳಿದ ಚಂದ್ರಮಂಡಲದ ಮೇಲೆ ಶಿವನ ತೇಜದಲ್ಲಿ ತನ್ನ ಆತ್ಮವನ್ನು ಸೇರಿಸಬೇಕು. ಹೀಗೆ ಜೀವವನ್ನು ಶಿವನಲ್ಲಿ ಲೀನಗೊಳಿಸಿ ಶಾಕ್ತ ಅಮೃತ ವರ್ಷದಿಂದ ತನ್ನ ಶರೀರವನ್ನು ಅಭಿಷಿಕ್ತಗೊಳಿಸುವಂತ ಭಾವಿಸಬೇಕು. ಅನಂತರ ಅಮೃತಮಯ ವಿಗ್ರಹವುಳ್ಳ ತನ್ನ ಆತ್ಮವನ್ನು ಬ್ರಹ್ಮರಂಧ್ರದಿಂದ ಕೆಳಗೆ ಇಳಿಸಿ ಹೃದಯದಲ್ಲಿ ದ್ವಾದಶ ದಳ ಕಮಲದೊಳಗೆ ಸ್ಥಿತ ಚಂದ್ರನಿಂದ ಅತೀತವಾದ ಶ್ವೇತ ಕಮಲದ ಮೇಲೆ ಅರ್ಧನಾರೀಶ್ವರ ರೂಪದಲ್ಲಿ ವಿರಾಜಮಾನ ಮನೋಹರ ಆಕೃತಿಯುಳ್ಳ ನಿರ್ಮಲ ದೇವ ಭಕ್ತವತ್ಸಲ ಮಹಾದೇವ ಶಂಕರನನ್ನು ಚಿಂತಿಸಬೇಕು. ಅವನ ಅಂಗಕಾಂತಿಯು ಶುದ್ಧಸ್ಥ ಸ್ಫಟಿಕ ಮಣಿಗೆಯಂತೆ ಉಜ್ವಲವಾಗಿದೆ. ಅವನ ಶೀತಲ ಪ್ರಭೆಯಿಂದ ಕೂಡಿ ಪ್ರಸನ್ನನಾಗಿರುವನು. ಹೀಗೆ ಮನಸ್ಸಿನಲ್ಲಿ ಧ್ಯಾನ ಮಾಡಿ ಶಾಂತ ಚಿತ್ತದ ಮನುಷ್ಯನ ಶಿವನ 8 ನಾಮಗಳಿಂದ ಭಾವಮಯ ಪುಷ್ಪಗಳಿಂದ ಅವನನ್ನು ಪೂಜಿಸಬೇಕು. ಪೂಜೆಯ ಕೊನೆಗೆ ಪುನಃ ಪ್ರಾಣಾಯಾಮ ಮಾಡಿ ಚಿತ್ತವನ್ನು ಚೆನ್ನಾಗಿ ಏಕಾಗ್ರವಾಗಿಟ್ಟುಕೊಂಡು ಶಿವನಾಮಾಷ್ಟಕದ ಜಪ ಮಾಡಬೇಕು. ಪುನಃ ಭಾವನೆಯಿಂದ ನಾಭಿಯಲ್ಲಿ 8 ಆಹುತಿಯನ್ನು ಹವನ ಮಾಡಿ ಪೂರ್ಣಾಹುತಿ ಹಾಗೂ ನಮಸ್ಕಾರ ಪೂರ್ವಕ 8 ಹೂಗಳನ್ನು ಏರಿಸಿ ಅಂತಿಮ ಅರ್ಚನೆಯನ್ನು ಪೂರ್ಣಗೊಳಿಸಿ ಬೊಗಸೆಯಲ್ಲಿ ಎತ್ತಿಕೊಂಡು ನೀರಿನಂತೆ ತನ್ನನ್ನ ಶಿವನ ಚರಣಗಳಲ್ಲಿ ಸಮರ್ಪಿಸಿಕೊಳ್ಳಬೇಕು. ಹೀಗೆ ಮಾಡುವುದರಿಂದ ಶೀಘ್ರವೇ ಮಂಗಳಮಯ ಪಾಶುಪತ ಜ್ಞಾನವು ಪ್ರಾಪ್ತವಾಗುತ್ತದೆ. ಸಾಧಕನು ಆ ಜ್ಞಾನದ ಸುಸ್ಥಿರವನ್ನು ಪಡೆಯುವನು. ಜೊತೆಗೆ ಅವನು ಪರಮೋತ್ತಮ ಪಾಶುಪತಾ ವ್ರತ ಹಾಗೂ ಪರಮಯೋಗವನ್ನು ಪಡೆದು ಮುಕ್ತನಾಗುತ್ತಾನೆ. ಇದರಲ್ಲಿ ಸಂಶಯವಿಲ್ಲ. ಅಧ್ಯಾಯ 32ರ ಮುಕ್ತಾಯ. ಪಾಶುಪತಾ ವ್ರತದ ವಿಧಿ ಮತ್ತು ಮಹಿಮೆ, ಭಸ್ಮಧಾರಣೆಯ ಮಹತ್ವ. ಋಷಿಗಳು ಕೇಳಿದರು, ಭಗವಂತನೇ, ಪರಮೋತ್ತಮ ಪಾಶುಪತಾ ವ್ರತವನ್ನು ಅನುಷ್ಠಾನ ಮಾಡಿ ಬ್ರಹ್ಮಾದಿ ಎಲ್ಲ ದೇವತೆಗಳು ಪಾಶುಪತರೆಂದು ತಿಳಿಯಲಾಗಿದೆ. ನಾವು ಅದನ್ನು ಕೇಳಬೇಕೆಂದು ಬಯಸುವೆವು.
ವಾಯುದೇವರು ಹೇಳುತ್ತಾರೆ, ನಾನು ನಿಮಗೆಲ್ಲರಿಗೆ ಗೋಪನೀಯವಾದ ಪಾಶುಪತಾ ವ್ರತದ ರಹಸ್ಯವನ್ನು ತಿಳಿಸುವೆನು. ಅದರ ವರ್ಣನೆ ಅಥರ್ವರ್ಷ ಶೀರ್ಷದಲ್ಲಿದೆ ಹಾಗೂ ಅದು ಎಲ್ಲ ಪಾಪಗಳನ್ನು ನಾಶ ಮಾಡುವುದಾಗಿದೆ. ಚಿತ್ತಾ ನಕ್ಷತ್ರದಿಂದ ಕೂಡಿದ ಪೌರ್ಣಮಿಯ ಇದಕ್ಕಾಗಿ ಉತ್ತಮ ಕಾಲವಾಗಿದೆ. ಶಿವನಿಂದ ಅನುಗ್ರಹಿತ ಸ್ಥಾನವೇ ಇದಕ್ಕಾಗಿ ಉತ್ತಮ ದೇಶವಾಗಿದೆ. ಅಥವಾ ಕ್ಷೇತ್ರ, ಉದ್ಯಾನ, ವನಪ್ರಾಂತ ಇವುಗಳು ಶುಭ ಹಾಗೂ ಪ್ರಶಸ್ತ ದೇಶಗಳಾಗಿವೆ. ಮೊದಲಿಗೆ ತ್ರಯೋದಶಿಯಂದು ಚೆನ್ನಾಗಿ ಸ್ನಾನ ಮಾಡಿ ನಿತ್ಯ ಕರ್ಮಗಳನ್ನು ನೆರವೇರಿಸಬೇಕು. ಮತ್ತೆ ತನ್ನ ಆಚಾರ್ಯರ ಅಪ್ಪಣೆಯನ್ನು ಪಡೆದು ಅವರನ್ನು ಪೂಜಿಸಿ ನಮಸ್ಕಾರ ಮಾಡಿ ವ್ರತಾಂಗವಾಗಿ ದೇವತೆಗಳನ್ನು ವಿಶೇಷವಾಗಿ ಪೂಜಿಸಬೇಕು. ಉಪಾಸಕನು ಶ್ವೇತ ವಸ್ತ್ರ, ಶ್ವೇತಿ ಯಜ್ಞೋಪವೀತ, ಶ್ವೇತ ಪುಷ್ಪ, ಶ್ವೇತ ಚಂದನ ಇವುಗಳನ್ನು ಧರಿಸಬೇಕು. ಅವನು ಕುಶಾಸನದಲ್ಲಿ ಕುಳಿತು ಕೈಯಲ್ಲಿ ಒಂದು ಮುಷ್ಟಿ ದರ್ಬೆಯನ್ನು ತೆಗೆದುಕೊಂಡು ಪೂರ್ವ ಅಥವಾ ಉತ್ತರದ ಕಡೆಗೆ ಮುಖ ಮಾಡಿ 3 ಪ್ರಾಣಾಯಾಮ ಮಾಡಿ ಭಗವಾನ್ ಶಿವ ಮತ್ತು ಪಾರ್ವತೀ ದೇವಿಯನ್ನು ಧ್ಯಾನಿಸಬೇಕು. ಮತ್ತೆ ನಾನು ಶಿವಶಾಸ್ತ್ರದಲ್ಲಿ ತಿಳಿಸಿರುವ ವಿಧಿಗನುಸಾರವಾಗಿ ಈ ಪಾಶುಪತಾ ವ್ರತವನ್ನು ಮಾಡುವೆನು ಎಂದು ಸಂಕಲ್ಪ ಮಾಡಬೇಕು. ಅವನು ಶರೀರ ಬಿದ್ದು ಹೋಗುವ ತನಕ ಅಥವಾ 12, 6 ಅಥವಾ 3 ವರ್ಷಗಳಿಗಾಗಿ ಅಥವಾ 12, 6, 3 ಅಥವಾ 1 ತಿಂಗಳಿಗಾಗಿ ಅಥವಾ 12, 6, 3 ಅಥವಾ 1 ದಿನಕ್ಕಾಗಿ ಈ ವ್ರತದ ದೀಕ್ಷೆಯನ್ನು ಕೈಗೊಳ್ಳಬೇಕು. ಸಂಕಲ್ಪ ಮಾಡಿ ವಿರಾಜ ಹೋಮಕ್ಕಾಗಿ ವಿಧಿವತ್ತಾಗಿ ಅಗ್ನಿಯನ್ನು ಪ್ರತಿಷ್ಠಾಪಿಸಿ ಕ್ರಮವಾಗಿ ತುಪ್ಪ, ಸಮಿದೆ, ಚರುವಿನಿಂದ ಹವನ ಮಾಡಬೇಕು. ಬಳಿಕ ತತ್ವಗಳ ಶುದ್ಧಿಗಾಗಿ ಉಪದೇಶದಿಂದ ಪುನಃ ಮೂಲ ಮಂತ್ರಗಳ ಮೂಲಕ ಆ ಸಮೀದಾದಿ ಸಾಮಗ್ರಿಗಳಿಂದ ಆಹುತಿಗಳನ್ನು ಕೊಡಬೇಕು. ಆಗ ಅವನು ನನ್ನ ಶರೀರದಲ್ಲಿ ಇರುವ ತತ್ವಗಳೆಲ್ಲವೂ ಶುದ್ಧವಾಗಲಿ ಎಂದು ಪದೇ ಪದೇ ಚಿಂತಿಸಬೇಕು. ಆ ತತ್ವಗಳ ಹೆಸರುಗಳು ಇಂತಿವೆ: 5 ಭೂತಗಳು, ಅವುಗಳು 5 ತನ್ಮಾತ್ರೆಗಳು, 5 ಜ್ಞಾನೇಂದ್ರಿಯಗಳು, 5 ಕರ್ಮೇಂದ್ರಿಯಗಳು, 5 ವಿಷಯಗಳು, ತ್ವಚೆಯೇ ಮೊದಲಾದ 7 ಧಾತುಗಳು, ಪ್ರಾಣವೇ ಮೊದಲಾದ 5 ವಾಯುಗಳು, ಮನಸ್ಸು, ಬುದ್ಧಿ, ಅಹಂಕಾರ, ಪ್ರಕೃತಿ, ಪುರುಷ, ರಾಗ, ವಿದ್ಯೆ, ಕಲೆ, ನಿಯತಿಕಾಲ, ಮಾಯೆ, ಶುದ್ಧ, ವಿದ್ಯೆ, ಮಹೇಶ್ವರ, ಸದಾಶಿವ, ಶಕ್ತಿತತ್ವ ಮತ್ತು ಶಿವತತ್ವ ಇವು ಕ್ರಮವಾಗಿ ತತ್ವಗಳೆಂದು ಹೇಳಲಾಗಿದೆ. ವಿರಾಜ ಮಂತ್ರಗಳಿಂದ ಆಹುತಿಗಳನ್ನಿತ್ತು ಹೋತ್ರನು ರಜೋಗುಣರಹಿತ ಶುದ್ಧನಾಗುತ್ತಾನೆ. ಮತ್ತೆ ಶಿವನ ಅನುಗ್ರಹ ಪಡೆದು ಅವನು ಜ್ಞಾನವಂತನಾಗುತ್ತಾನೆ. ಬಳಿಕ ಸಗಣಿಯನ್ನು ತಂದು ಅದರಿಂದ ಪಿಂಡಿಯನ್ನು ನಿರ್ಮಿಸಬೇಕು. ಅದನ್ನು ಮಂತ್ರದಿಂದ ಅಭಿಮಂತ್ರಿಸಿ ಅಗ್ನಿಯಲ್ಲಿ ಹಾಕಬೇಕು.